ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಹೇಳ್ದಂಗೆ ಆಯ್ತಲ್ಲ ಗುರು, ನಾನು ಹೇಳಿದ್ದೆ ನಿನ್ನೆ ಕಾವ್ಯ ಅಂಡ್ ಗಿಲ್ಲಿ ಪ್ರೋಮೋ ರಿವ್ಯೂ ಅಲ್ಲಿ ಹೇಳಿದ್ದೆ ನಾನು. ಸೊ ಇವರು ಯಾಕೋ ಇದು ಎಪಿಸೋಡ್ ಇದನ್ನ ಇವತ್ತಿನ ಎಪಿಸೋಡ್ ತೋರಿಸೋದು 90% ಡೌಟ್ ಇದೆ ನನ್ನ ಮೇಲೆ. ಇವ್ರ ಮೇಲಂತೂ ನಂಗೆ ಬಿಗ್ ಬಾಸ್ ಅವ್ರ ಮೇಲೆ ನಂಬಿಕೆ ಇಲ್ಲ ನನಗೆ. ಪಕ್ಕ ಇದನ್ನ ನಾಳೆ ಇಟ್ಕೊಂತಾರೆ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಲ್ಲೇ ಮಾಡಿದ್ದಾರೆ. ಒಂದು ಕ್ಯೂರಿಯಾಸಿಟಿ ಉಟ್ಕೊಂಡಿರುವಂಥದ್ದು. ದಯವಿಟ್ಟು ಕೇಳ್ಕೊಂತೀನಿ, ಇವತ್ತಿನ ಎಪಿಸೋಡ್ ಅಲ್ಲಿ ಪ್ಲೇ ಮಾಡಿ. ಬಿಗ್ ಬಾಸ್ ನಿಮ್ಗೆ ಹೇಳ್ತಿರುವಂಥದ್ದು. ನನ್ನ ಮಕ್ಕಳ ನೀವು ತಿರ್ಗಾ ಅದನ್ನ ನಾಳೆಗೆ ಇಟ್ಬಿಟ್ಟಿದ್ದಾರೆ. ನನ್ನ ಪ್ರಕಾರ ಇವರು 90% ಹೇಳ್ತೀನಿ ಕೇಳಿ, ಆ ಗಿಲ್ಲಿದು ಮತ್ತೆ ಕಾವ್ಯದು ನಾಳೆಗೆ ಇಟ್ಟಿರ್ತಾರೆ. ಸೊ ನಿನ್ನೆ ಎಪಿಸೋಡ್ ಅಂತೂ ಇವ್ರದ್ದು ಇಬ್ಬರದು ತೋರಿಸ್ಲಿಲ್ಲ. ಸೊ ಇವತ್ತಿನ ಎಪಿಸೋಡ್ಗೆ ಇಟ್ಕೊಂಡಿದ್ದಾರೆ. ಅದು ಯಾಕೆ ಹಂಗೆ ಮಾಡ್ತಾವ್ರೋ ನಾನಂತೂ ಕಾಣೆ. ಸೊ ಸಿಕ್ಕಾಪಟ್ಟೆ ಬೇಜಾರಂತ ಅನ್ಸುತ್ತೆ. ಹಂಗೆ ನೋಡೋಕೋದ್ರೆ ನಿನ್ನೆ ಎಪಿಸೋಡ್ ಅಷ್ಟೇನು ಬೋರಿಂಗ್ ಇರಲಿಲ್ಲ, because ನಮ್ ಗಿಲ್ಲಿದು ಅಲ್ಲಿ ಅಲ್ಲಿ ಕಾಮೆಂಟ್ರಿ ಇತ್ತಲ್ಲ, ಸೊ ಅದಕ್ಕೋಸ್ಕರ ಬೋರಿಂಗ್ ಅನ್ಸಿಲ್ಲ. ಯಾರ್ಯಾರ್ದು ಪಾಪ ಲೆಟರ್ಗಳು ಬಂದಿಲ್ಲ. ಸೊ ಅಣ್ಣನೇ ಪಾಪ ಅವ್ರ ಮನೆಯಿಂದ ಏನು ಬಂದಿರ್ಬೋದು ಅನ್ನೋ ರೀತಿಯಲ್ಲಿ ಅವನೇ ಹೇಳ್ತಾ ಇದ್ದ. ಒಂದ್ ರೀತಿಯಲ್ಲಿ ಸೂರಜ್ದ ಲೆಟರ್ ಓದ್ದಾಗ ಗೊತ್ತಾ ಏನ್ ಚೆನ್ನಾಗಿತ್ತು ಗೊತ್ತಾ, ಅವ್ರ ಅಮ್ಮನೂ ಈ ರೇಂಜಿಗೆ ಬರ್ತಿರಲ್ಲ ಗೊತ್ತಿಲ್ಲ, ಬಟ್ ಸೂರಜ್ಗೆ ಒಂದ್ ರೀತಿಯಲ್ಲಿ ಖುಷಿ ಆಯ್ತು ಅದನ್ನ ನೋಡಿ, ಓದಿರೋದನ್ನ, ಗಿಲ್ಲಿ ಓದಿರೋದನ್ನ ಸೂರಜಿಗೆ ಕೇಳಿ ಖುಷಿ ಆಯ್ತು. ಸೊ ಆ ರೇಂಜಿಗೆ ಇಂಪ್ಯಾಕ್ಟ್ ಮಾಡ್ತಾನೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಅದು ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗಳಿಗಾದ್ರೂ ಆಗಿರ್ಬೋದು, ನಮಗಾದ್ರೂ ಆಗಿರ್ಬೋದು. ಇವಾಗಲೂ ಕೂಡ ಮನೆ ಒಳಗಡೆಗೆ ವೋಟಿಂಗ್ ಮಾಡಿದ್ರೆ ಸೊ ಫಿನಾಲೆ ಒಂದು ಈ ಮನೆಯಲ್ಲಿ ಯಾರು ವಿನ್ ಆಗಬೇಕು ಅಥವಾ ಆಗ್ತಾರೆ ಅನ್ನೋದನ್ನ ಒಂದು ವೋಟಿಂಗ್ ನಡೆಸಿದ್ರೆ ಗಿಲ್ಲಿನೇ ವಿನ್ ಆಗುವಂಥದ್ದು, ಅದ್ರಲ್ಲಿ ಎರಡನೇ ಮಾತೇ ಅಲ್ಲ. ಅದಕ್ಕೋಸ್ಕರ ಕೇಳ್ಕೊಂತಿರುವಂಥದ್ದು ನಾನು ಬಿಗ್ ಬಾಸ್ ಅವ್ರಿಗೆ, ಇಂಟ್ರೆಸ್ಟಿಂಗ್ ಆಗಿ ಏನಾದರೂ ಒಂದು ಮಾಡ್ರೋ ಮಾರಾಯ. ಸುಮ್ಮನೆ ಒಬ್ಬನ ಇಟ್ಕೊಂಡು ಕಂಟೆಂಟ್ ಅವನೇ ಎಷ್ಟು ಅಂತ ಕೊಡ್ತಾನೆ ಬಿಡಿ, ಅವನು 24/7 100 ಡೇಸ್ ಬೇಕಾದ್ರೂ ಕೊಡ್ತಾನೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಮಿಕ್ಕಿರೋ ಉಳಿದಿರುವಂಥ ಕಂಟೆಸ್ಟೆಂಟ್ಗಳು ಏನಕ್ಕೆ ಇಟ್ಕೊಂಡಿದ್ರಲ್ಲ, ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳ, ಹೀರೋ ಹೀರೋಯಿನು ಗಿಲ್ಲಿ ಕಾವ್ಯ, ಇನ್ನು ಉಳಿದಂಥವ್ರು ಎಲ್ಲರೂ ಕೂಡ ಚಿಕ್ಕಪ್ಪ ಚಿಕ್ಕಮ್ಮ ಒಂದು ಫ್ಯಾಮಿಲಿ ಮೆಂಬರ್ ಅಂತ ಬಂದಾಗ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳ ರೀತಿಯಲ್ಲಿ ಇಟ್ಕೊಂಡಿದ್ದೀರಾ. ಏನಾದರೂ ಹೊಸದಾಗಿ ಟ್ರೈ ಮಾಡಿ. ಯಾಕೆ ಅಷ್ಟೊಂದು ಶೋನ ಪ್ರೆಡಿಕ್ಟ್ ಮಾಡೋ ರೀತಿಯಲ್ಲಿ ಮಾಡ್ತಿದ್ದೀರಾ ನೀವು? ಜನಗಳೇ ಆಲ್ರೆಡಿ ಪ್ರೆಡಿಕ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ವಿನ್ನರ್ ಗಿಲ್ಲಿ, ಯಾರ್ಯಾರು ಏನೋ ಅಂತ ಒಂದು ಲೆವೆಲ್ಗೆ ಒಂದು 5 ಜನ ತಂದು ನೀವು ಕೂರಿಸ್ತಾರೆ. ಇವಾಗ ಆಲ್ರೆಡಿ ಕ್ಲಿಯರ್ ಆಗಿದೆ, ಸೆಟ್ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ. ನೀವು ಸೆಟ್ ಮಾಡಿದ್ರೆ ಬಿಟ್ಟರೆ ಆಲ್ರೆಡಿ ಅವರನ್ನೇ ಗಿಲ್ಲಿನೇ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಒಂಥರ ಈ ಶೋ ಇದೆಯಲ್ಲ ಬಿಗ್ ಬಾಸ್ ಸೀಸನ್ 12ದು, ಗಿಲ್ಲಿನೇ ಹೆಂಗೆ ಹೋಗ್ಬೇಕು ಅನ್ನೋದು ಅವನೇ ಡಿಸೈಡ್ ಮಾಡ್ತಾವನೆ ಇವಾಗ. ಮೊನ್ನೆ ಎಪಿಸೋಡಲ್ಲಿ ನೋಡಿ ನೀವು ಎಷ್ಟು ಬೋರಿಂಗ್ ಹೊಡೀತು, because ಅಲ್ಲಿ ಗಿಲ್ಲಿದೇನು ಇರಲಿಲ್ಲ, ಅಲ್ಲಿ ಕಂಟೆಂಟ್ ಇರಲಿಲ್ಲ. Because ಇವ್ರು ಇದ್ರೂ ಕೂಡ ಇವ್ರು ಹಾಕಿಲ್ಲೋ ಗೊತ್ತಿಲ್ಲ ನನಗೆ. ಬಟ್ ಅದನ್ನ ನೀವು ಒಂದು ವಾರ್ನಿಂಗ್ ಆಗಿ ತಗೊಂಡು ಸೊ ಟಾಸ್ಕ್ ಆಗಿರ್ಬೋದು, ಎಪಿಸೋಡ್ಗಳನ್ನ ಯಾವ ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಆಗಿರ್ಬೇಕು ಅನ್ನೋದನ್ನ ಮಾಡಿ. ಎಷ್ಟು ದಿನ ಅಂತ ಇನ್ನು ಗಿಲ್ಲಿ ಇದ್ರ ಮೇಲೆ ಓಡಿಸ್ತೀರಾ ನೀವು, ಅರ್ಥನೇ ಆಗ್ತಿಲ್ಲ. ಓಕೆ, ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಸುದೀಪ್ ಸರ್ ಹೇಳ್ತಿದ್ರಲ್ಲ, ಒಂದು ಮೊನ್ನೆ ಒಂದು ವೀಕೆಂಡಲ್ಲಿ ಹೇಳಿದ್ರು, ಯಾರಿಗೆ ನಮ್ಮ ಗಿಲ್ಲಿಗೆ ಹೇಳಿದ್ರು. ಸೊ ನೋಡಿದ್ದು ಸುಳ್ಳಾಗ್ಬೋದು, ಕೇಳಿದ್ದು ಸುಳ್ಳಾಗ್ಬೋದು, ನಿಧಾನಿಸಿ ಯೋಚಿಸಿದಾಗ ಸೊ ನಿಜವೂ ತಿಳಿಯುವುದು ಅಂತ. ಸೊ ಹಂಗೆ ನಾನು ನಿನ್ನೆ ಹೇಳಿದ್ದು ಹೆಂಗಾಯ್ತು ಅಂತಂದ್ರೆ, ಹೇಳಿದ್ದು ಸುಳ್ಳಾಗ್ಲಿಲ್ಲ, ನೋಡಿದ್ದು ಸುಳ್ಳಾಗ್ಲಿಲ್ಲ, ನಿಧಾನಿಸಿ ಯೋಚಿಸಿದಾಗೂ ಸುಳ್ಳಾಗ್ಲಿಲ್ಲ ಅದು. Because ನಾನು ಹೇಳಿದ್ದೆ ಎಪಿಸೋಡಲ್ಲಿ ಹಾಕಲ್ಲ ಇದನ್ನ ಅಂತ ಹೇಳ್ಬಿಟ್ಟು ಅದೇ ರೀತಿಯಲ್ಲಿ ಮಾಡಿದ್ದಾರೆ. ಇವತ್ತಿನ ಎಪಿಸೋಡಲ್ಲಿ ತೋರಿಸ್ತಾರೆ ಅದನ್ನ. ಹಿಂಗಾದ್ರೆ ಎಲ್ಲಿ ಇಂಟ್ರೆಸ್ಟ್ ಉಟ್ಕೊಳ್ಳುತ್ತೆ ಇವಾಗ? ಅದು ಇಂಟ್ರೆಸ್ಟ್ ಇದೆ because ಏನಾಗುತ್ತೆ ಅನ್ನುವಂಥದ್ದು. ಅಗೇನ್ ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋಣ, ಅದೇ ಹೇಳ್ಕೊಂಡು ಕೂತ್ಕೊಂಡ್ರೆ ನಮಗೂ ಬೇಜಾರು. ನಿನ್ನೆ ಎಪಿಸೋಡು ಅಗೇನ್ ಸ್ಟಾರ್ಟ್ ಆಗುವಂಥದ್ದನ್ನೇ ಒಂದು ಡಿಸ್ಕಷನ್ನು ಮೊನ್ನೆ ಎಪಿಸೋಡಲ್ಲಿ. ಸೊ ಧನುಷ್ ಆ್ಯಂಡ್ ಅಭಿದೇನು ಇದು ಆಗುತ್ತೆ, ಲೆಟರ್ದು. ಅದಾದ್ಮೇಲೆ ಎಲ್ಲರೂ ಕೂಡ ಇಡೀ ಮನೆ ಸೈಲೆಂಟ್ ಆಗಿತ್ತು, because ಆ ರೀತಿಯಲ್ಲಿ ಅದು ಕ್ರಿಯೇಟ್ ಆಗಿತ್ತು. ಸೊ ಧನು ಬಿಟ್ಕೊಟ್ಟಿರುವಂಥದ್ದು, ಅಭಿ ತೊಗೊಂಡಿರುವಂಥದ್ದು, ಆ ಎಮೋಷನಲ್ ಮೂಮೆಂಟು ತುಂಬ ಒಂದು ಸ್ವಲ್ಪ ಎಲ್ಲ ಇಡೀ ಮನೆನ ಸೈಲೆಂಟ್ ಮಾಡಿತ್ತು. ಅದಾದಮೇಲೆ ಗಿಲ್ಲಿನೇ ಬರಬೇಕಾಗಿತ್ತು ಮತ್ತೆ ತಿರ್ಗಾ ಮನೇನ ಎದ್ದೇಳ್ಸೋಕ್ಕೆ. ಅಲ್ಲಿ ಜಾನ್ವಿದು ಮತ್ತು ರಕ್ಷಿತಾದು ಒಂದು ವಿಷಯನ ಮಾತಾಡಿಕೊಂಡು ಸೊ ಸ್ವಲ್ಪ ಕಾಮಿಡಿಯಾಗಿ ಮಾಡಿಕೊಂಡು ಸೊ ಹ್ಯೂಮರಿಂದ ಇಡೀ ಮನೆನ ಸ್ವಲ್ಪ ನಗೋ ರೀತಿಯಲ್ಲಿ ಮಾಡ್ದ ಅಂತಲೇ ಹೇಳ್ಬೋದು. ಆ್ಯಂಡ್ ರಕ್ಷಿತಾದ ಅದೇ ಹಿಂದಿ ಯಾವ ಭಾಷೆನಲ್ಲಿ ಬರೀತಾರೆ ನಿಮ್ಮ ಮನೆಯಿಂದ ಲೆಟರ್ ಬಂದರೆ ಅನ್ನೋ ರೀತಿಯಲ್ಲಿ ಹಿಂದಿನಲ್ಲಿ ಲೆಟರ್ ಓದೋ ರೀತಿಯಲ್ಲಿ ಒಂದು ಫನ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಇದಾದ್ಮೇಲೆ ಅಲ್ಲಿ ಒಂದು ಚಟುವಟಿಕೆ ನಡೆಯುತ್ತೆ. ಆಲ್ರೆಡಿ ನೋಡಿದ್ರೆ ನೀವು ಮೊನ್ನೆ ಒಂದು ಪ್ರೋಮೋದು. ಸೊ ಅಲ್ಲಿ ನಮ್ಮ ರಿಷಾ ಆ್ಯಂಡ್ ಇನ್ನು ಮಿಕ್ಕಿರುವಂಥ ಒಂದು 7 ಜನರ ಒಂದು ಫೋಟೋ ಅಲ್ಲಿ ಬರುತ್ತೆ ಬೋರ್ಡ್ ಮೇಲೆ. ಅವರು ಬಿಗ್ ಬಾಸ್ ಹೇಳಿರೋದು ಹೆಂಗಿತ್ತು ಅಂತಂದ್ರೆ, ಇದು ಒಂದು ಅವಕಾಶ ಇದೆ ರಿಷಾಗೆ, ಒಂದು ರಿವೆಂಜ್ ತಗೊಳ್ಳಿಕ್ಕೆ, ಜೊತೆಗೆ ಅವರ ಒಂದು ಪತ್ರ ಪಡೆಯೋದಕ್ಕೆ, ಇನ್ನೊಂದು ತ್ಯಾಗ ಮಾಡ್ಲಿಕ್ಕೆ ಅಂತ. ರಿಷಾ ಯಾವ್ದು ಚೂಸ್ ಮಾಡ್ತಾರೆ ಅನ್ನೋದು ಮುಖ್ಯವಾಗಿತ್ತು. ಬಟ್ ಅವ್ರು ಚೂಸ್ ಮಾಡಿರುವಂಥದ್ದು ಏನು ಅಂತಂದ್ರೆ, ಸೊ ಅವ್ರ ಬುಡನ ಅವ್ರು ಗಟ್ಟಿ ಮಾಡ್ಕೊಳ್ಳಿಕ್ಕೆ ಸೊ ಅವ್ರದೇ ಚೂಸ್ ಮಾಡಿರುವಂಥದ್ದು. ಸೊ ಅಲ್ಲಿ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಅಂದ್ರೆ ನಿಮಗೆ ಮಸಿ ಬಳಿಯುವಂಥ ಟಾಸ್ಕ್ ಅಲ್ಲಿ ಸೊ 9 ಜನ ಮಸಿ ಬಳಿದಿದ್ದಾರೆ. ಸೊ ಅವರ ಒಂದು ಅದರಲ್ಲಿ ಇಬ್ಬರ ಒಂದು ಲೆಟರ್ನ ಅವರಿಗೆ ಕೊಟ್ಟು ಸೊ ನಿಮ್ಮ ಲೆಟರ್ನ ನೀವು ಸೊ ಶ್ರೆಡ್ಡಿಂಗ್ ಮಷಿನ್ಗೆ ಹಾಕ್ಬೇಕಾಗತ್ತೆ. ಒಂದು ಆಪ್ಷನ್ ಕೊಡ್ತಾರೆ. ಇನ್ನೊಂದು ಆಪ್ಷನ್ ಏನಂತಂದ್ರೆ, ಸೊ ಅಲ್ಲಿರುವಂಥ ಇಬ್ಬರ ಒಂದು ಲೆಟರ್ನ ಸೊ ಶ್ರೆಡ್ಡಿಂಗ್ ಮಷಿನ್ಗೆ ಹಾಕಿ ಸೊ ನಿಮ್ಮ ಒಂದು ಲೆಟರ್ನ ಪಡ್ಕೊಬೋದು, ಜೊತೆಗೆ ಇಮ್ಯುನಿಟಿ ಕೂಡ ಸಿಗುತ್ತೆ ಅಂತಂದಾಗ ಅವ್ರು ಮೇ ಬಿ ಅವ್ರದ್ದೇ ಚೂಸ್ ಮಾಡ್ತಾರೆ. ಸೊ ತ್ಯಾಗ ಮಾಡುವಷ್ಟು ಪ್ಲೇಸಲ್ಲಂತೂ ಇರಲಿಲ್ಲ, because ಒಂದು ನಾಮಿನೇಟ್ ಆಗಿದ್ದಾರೆ, ಡೇಂಜರ್ ಝೋನಲ್ಲಿದ್ದಾರೆ, ಇಡೀ ಮನೆ ಅನ್ನೋದಕ್ಕಿಂತ ಒಂದು ಸ್ವಲ್ಪ ಜನರನ್ನಂತೂ ಎದುರು ಹಾಕೊಂಡಿದ್ದಾರೆ. ಸೊ ಇಂಥ ಟೈಮಲ್ಲಿ ಸೊ ಅವರ ಒಂದು ಬುಡನ ಅವ್ರು ಗಟ್ಟಿ ಮಾಡ್ಕೊಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅವ್ರನ್ನ ಅದನ್ನ ಚೂಸ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಒಂದು ರೀತಿಯಲ್ಲಿ ರಿವೆಂಜ್ ಅಂತ ಹೇಳ್ಬೋದು, ಜೊತೆಗೆ ಅವರ ಒಂದು ಬುಡನ ಸೇವ್ ಮಾಡ್ಕೊಳ್ಳಿಕ್ಕೋಸ್ಕರ ಅವರು ಅದನ್ನ ಚೂಸ್ ಮಾಡಿದ್ರು. ರಿವೆಂಜ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಲ್ಲಿ ಸೂರಜ್ ಯಾವ ರೇಂಜಿಗೆ ಆ ಒಂದು ಮಸಿ ಬಳಿಯುವಂಥ ಟಾಸ್ಕ್ ಅಲ್ಲಿ ಉರ್ಸಿದ್ದ ಅಂತ ಗೊತ್ತಿದೆ. ಸೊ ಅದಕ್ಕೋಸ್ಕರ ಅದನ್ನ ಅವ್ರ ಹೆಸರು ತಗೊಂಡಿರುವಂಥದ್ದು ಅದೇ ಕಾರಣಕ್ಕೆ. ಇನ್ನು ಸ್ಪಂದನ ಹೆಸರು ತಗೊಂಡಿರುವಂಥದ್ದು ಏನಕ್ಕಂದ್ರೆ, ಅದೇ ಸ್ಟಾರ್ಟಿಂಗಿಂದ ಬಂದಾಗ ಅದೇ ಹೇಳ್ತಿದ್ದಾರೆ ಅವರು. ಸೊ ಹೊರಗಡೆ ಅವಳು ಬೇರೆ ಇದ್ದಾಳೆ, ಸೊ ಇಲ್ಲಿ ಮುಖವಾಡ ಹಾಕೊಂಡಿದ್ದಾಳೆ, ಸೊ ಮುಖವಾಡ ಕಳಿಸ್ತೀನಿ ಅದೇ ಹೇಳ್ಕೊಂಡಿರೋದ್ರಿಂದನೇ ಇಲ್ಲಿವರೆಗೂ ಬಂದಿರುವಂಥದ್ದು. ಸೊ ಅದಕ್ಕೋಸ್ಕರನೇ ಆ ಎರಡು ಹೆಸರು ತಗೊಂಡ್ರು ಅಂತ ಹೇಳ್ಬೋದು. ಒಂದು ಸೂರಜ್ದು ಆ ಪರ್ಸನಲ್ ಅಟ್ಯಾಕ್ ಮಾಡಿದ್ದಾರೆ ಹಾಗೆ ಹೀಗೆ ಅನ್ನುವಂಥದ್ದು, ಜೊತೆಗೆ ಸ್ಪಂದನ ಹೆಸರು ಅದೇ she is fake, ಹೊರಗಡೆ ಬೇರೆ ಇದ್ದಾಳೆ, ಸೊ ಇಲ್ಲಿ ಬೇರೆ ಇದ್ದಾಳೆ ಅನ್ನೋ ಒಂದು ವಿಚಾರಕ್ಕೋಸ್ಕರನೇ ಸೊ ಅವ್ರ ಹೆಸರು ತಗೊಂಡ್ರು ಅಂತಲೇ ಹೇಳ್ಬೋದು. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ರಿಷಾ ಮಾಡಿರುವಂಥದ್ದು ಖಂಡಿತವಾಗ್ಲೂ ತಪ್ಪಲ್ಲ. ಬಟ್ ಅದಾದ್ಮೇಲೆ ಅಲ್ಲಿ ಸೋಫಾ ಮೇಲೆ ಕೂತ್ಕೊಂಡಾಗ ಸೊ ಅದ್ರ ಬಗ್ಗೆ ಎಲ್ಲ ಏನು ಮಾತಾಡಿದ್ರಲ್ಲ, ಸೊ ಅದು ಎಲ್ಲೋ ಒಂದು ರೀತಿಯಲ್ಲಿ ಸರಿ ಇರಲಿಲ್ಲ ಅಂತ ನನಗೆ ಅನ್ಸುತ್ತೆ. ಬೇರೆ ಟೈಮಲ್ಲಿ ಮಾತಾಡಲಿ, ಅದನ್ನೇ ಕಳ್ಳನ್ ಮಗ ಮಳ್ಳನ್ ಮಗ ಎಲ್ಲ ಓಕೆ, ಬಟ್ ಆ ಲೆಟ್ರ್ ಸಿಗದೇ ಇದ್ದಾಗ ಸೊ ಆ ಒಂದು ನೋವಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಆ ಒಂದು ಟೈಮಲ್ಲಿ. ಸೊ ಆ ಒಂದು ವಿಚಾರದ ಬಗ್ಗೆ ಅಷ್ಟೊಂದು ಹಾರ್ಶ್ ಆಗಿ ಮಾತಾಡಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ. ಸೊ ಅದು ಬೇಡವಾಗಿತ್ತು. ಅಂಡ್ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಆ್ಯಂಡ್ ಸೂರಜ್ ಡಿಸ್ಕಷನ್ ಮಾಡ್ತಿರ್ತಾರೆ. ಡಿಸ್ಕಷನ್ ಅಲ್ಲ, ಸೂರಜ್ ಅದೇ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ನಾನು, ಇವ್ರ ಮನೆ ಪತ್ರ ಬಂದಿರೋ ರೀತಿನಲ್ಲಿ ಅವನೇ ಗಿಲ್ಲಿನೇ ಓದ್ತಾ ಇದ್ದ.
ಅದು ಆಲ್ರೆಡಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ ಗಿಲ್ಲಿ ಓದಿರುವಂಥದ್ದು. ಸೊ ರಾಶಿಕಾ ಬಗ್ಗೆ ಅವನೇನು ಮಾಡಿದಾನೆ, ಸೊ ಹೋಗಿ ತಬ್ಕೊಂಡಿರುವಂಥದ್ದು, ಸೊ ಅದು ಮತ್ತೆ ಇವಾಗ ರಿಷಾ ಮಾಡಿರುವಂಥದ್ದು, ಓಪನ್ ಅಪ್ ಆಗಿರುವಂಥದ್ರ ಬಗ್ಗೆ ಅವ್ರು ನೀಟಾಗಿ ಓದ. ನನ್ನ ಪ್ರಕಾರ ಸೂರಜ್ ಅವ್ರ ತಾಯಿ ಕೂಡ ನಗ್ತಾ ಇರ್ತಾರೆ ಗಿಲ್ಲಿ ಓದಿರೋ ರೀತಿಯಲ್ಲಿ ನೋಡ್ತಾ ಇದ್ರೆ. ಸೊ ಅಷ್ಟು ಯಾರಾದ್ರೂ ಒಬ್ಬ ದುಃಖದಲ್ಲಿದ್ದಾನೆ, ಸ್ವಲ್ಪ ಏನೋ ನೋವಲ್ಲಿದ್ದಾನೆ ಅಂತಂದ್ರೆ, ಸೊ ಈ ಥರದೊಬ್ಬರು ಬೇಕಾಗುತ್ತೆ ಪಕ್ಕದಲ್ಲಿ ಗಿಲ್ಲಿ ಅಂತವ್ರು. ಸೊ ಅದರಿಂದ ಹೊರಗಡೆ ತರಲಿಕ್ಕೆ ಸಖತ್ತಾಗಿ ಓದ. ಆಲ್ರೆಡಿ ನೋಡಿದಿರಾ, ಸೊ ಅದನ್ನ ತಿರ್ಗಾ ನಾನು ಹೇಳುವಂಥದ್ದು ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಓಕೆ, ಸೊ ಇದಾದ್ಮೇಲೆ ಕಾವ್ಯ ಅವರು ಅಲ್ಲಿ ರಿಷಾ ಅವ್ರ ಹತ್ರ ಹೋಗಿ ಹೇಳ್ತಾರೆ, ಅಟ್ಲೀಸ್ಟ್ ಒಂದು ಸಾರಿ ಕೇಳ್ಬೋದಾಗಿತ್ತು ನೀನು ಹಾಗೆ ಹೀಗೆ ಅಂತ. ಬಟ್ ರಿಷಾದೇನು ಅಂತಂದ್ರೆ ಅವ್ರು ಸದ್ಯಕ್ಕೆ ಕೇಳೋ ಪರಿಸ್ಥಿತಿಲಿ ಇಲ್ಲ. ಸೊ ಅವಳು ಇವಾಗ ಆಲ್ರೆಡಿ ಫಿಕ್ಸ್ ಆಗಿದ್ದಾಳೆ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಿದ್ದಾಳೆ. ಸೊ ನಾನು ಯಾಕೆ ಕೇಳಬೇಕು, ನನಗೆ ಕೇಳಬೇಕು ಅಂತ ಅನ್ನಿಸ್ತಾ ಇಲ್ಲ, ಕೇಳ್ತಾ ಇಲ್ಲ ಅನ್ನೋ ರೇಂಜಲ್ಲೇ ಇದಿರುವಂಥದ್ದು. ಓಕೆ, ಅವ್ರು ಕೇಳಬಾರ್ದು ಅಂತ ಅನ್ಸಿದ್ರೆ ಕೇಳೋವಂಥದ್ದು ಏನು ನೆಸೆಸಿಟಿ ಇಲ್ಲ ಅಂತ ನನಗನ್ಸುತ್ತೆ. ಬಟ್ ಅದೊಂದು ಗ್ರಜ್ ಇದೆ ಅವಳಿಗೆ. ಮೀನ್ಸ್ ಅಲ್ಲಿ ಯಾರು ನಮ್ಮ ಸೂರಜ್ ಯಾವ ರೇಂಜಿಗೆ ಅಲ್ಲಿ ರೋಸ್ಟ್ ಎಲ್ಲ ಮಾಡೋ ರೇಂಜಿಗೆಲ್ಲ ಮಾಡಿದ್ನಲ್ಲ, ಸೊ ಅದು ಅವಳಿಗೆ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಅವಳಿಗೆ ಮೇ ಬಿ ಕೇಳಬಾರ್ದು ಅಂತಾನೆ ಅನ್ಸಿರೋದ್ರಿಂದ ಕೇಳಿಲ್ಲ ಅಂತಾನೆ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಸೂರಜ್ ಗಿಲ್ಲಿ ಅವ್ರ ಜೊತೆಗೆ ಡಿಸ್ಕಷನ್ ಮಾಡ್ತಾ ಇದ್ದ ಹಾಗೆ ಹೀಗೆ ಅಂತ ಒಂದು ಮಾತು ಕೇಳ್ತಾನೆ ಅಲ್ಲಿ. ಈ ಇವನ್ ಬಗ್ಗೆ ನಂಗೆ ಅರ್ಥನೇ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಧ್ರುವಂತ್ ಕಡೆಗೆ ಪಾಯಿಂಟ್ ಔಟ್ ಮಾಡಿ ಸೂರಜ್ ಹೇಳುವಂಥದ್ದು. ಸೊ ಅವಾಗ ಗಿಲ್ಲಿ ಹೇಳ್ತಾನೆ, ಅಣ್ಣ ಅವನ ತಲೆಗೆ ಏನಾದ್ರು ಕೈ ಇಟ್ರೆ ನೀನು ಔಟೆ ಅನ್ನೋ ರೀತಿ ಹೇಳ್ತಾನೆ. ಅಂದ್ರೆ ಮೆದುಳಿಗೆ ಕೈ ಹಾಕ್ಬಿಡ್ತಾನೆ ಅವನು ಅಂತ. ಧ್ರುವಂತ್ ಅಷ್ಟೇ, ಅವ್ನು ಏನೇನೋ ಮಾತಾಡ್ತಾನೆ ಒಂದೊಂದ್ಸರಿ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾನೆ, ಇನ್ನೊಂದ್ಸರಿ ದೊಡ್ಡ ಯಾವುದೋ ಒಂದು ಹಿಮಾಲಯದಲ್ಲಿ ಕೂತ್ಕೊಂಡಿರುವಂತ ಸನ್ಯಾಸಿಗಳು ಇರ್ತಾರಲ್ಲ, ಸೊ ಆ ರೀತಿನಲ್ಲಿ ಋಷಿ ಮುನಿಗಳ ತರ ಬೋಧನೆ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ, ಹಂಗೆ ಹಿಂಗೆ. ಅದೇ ಔಟೆ, ಅವ್ನ ತಲೆ ಕೈ ಹಾಕ್ಬಿಟ್ರೆ ಔಟೇನೆ ಅಷ್ಟೇನೆ. ಓಕೆ, ಅಂಡ್ ಇದಾದ್ಮೇಲೆ ಚಂದ್ರಪ್ರಭಾ, ಮಾಳು ಅಂಡ್ ನಮ್ಮ ಧ್ರುವಂತ್, ಸೊ ಇವ್ರಿಗೆ ಒಂದು ಲೆಟರ್ ಬರುವಂತದ್ದು. ಸೊ ಮೂರು ಜನರಲ್ಲಿ ಸೊ ಯಾರು ಒಂದು ಪತ್ರನ ಪಡಿಬೇಕು ಅಂತಂದಾಗ ಒಮ್ಮತದ ಮೇರೆಗೆ ಡಿಸೈಡ್ ಮಾಡ್ಬೇಕಾಗುತ್ತೆ ಮೂರು ಜನರಲ್ಲಿ ಯಾರು ಅಂತಂದಾಗ. ನನ್ನ ಪ್ರಕಾರ ಅಲ್ಲಿ ಮಾಳು ಅಂತ ಚೂಸ್ ಮಾಡಿರುವಂಥದ್ದು ಕರೆಕ್ಟ್ ಆಗಿದೆ. ಒಂದು ಧ್ರುವಂತಿಗೆ ಅವನಿಗೆ ಆಕ್ಚುಲಿ ಬೇಕಿರಲಿಲ್ಲ ಅಂತ ಅನ್ಸುತ್ತೆ, ಇಬ್ರಲ್ಲಿ ಯಾರಾದ್ರೂ ತಗೊಳ್ಳಿ ಅನ್ನೋ ರೇಂಜಲ್ಲೇ ಇದ್ದ ಅವನು. ಸೊ ಅದಕ್ಕೆ ಅವನು ಫಸ್ಟ್ ಹೇಳಿರುವಂಥ ಹೆಸರು ಅಂತಂದ್ರೆ ಮಾಳುದಂತಾನೆ. ಒಂದು ಆಟದ ವಿಚಾರ ಅಂತ ತಗೊಂಡಾಗ, ಜೊತೆಗೆ ಫ್ಯಾಮಿಲಿ ಅಂತ ತಗೊಂಡಾಗ, ಸೊ ಅವರಿಗೆ ಮಕ್ಕಳಿದ್ದಾರೆ, ಸೊ ಹೆಂಡತಿ ಇದ್ದಾರೆ, ಸೊ ಅವ್ರದ್ದು ಫ್ಯಾಮಿಲಿ ಬಗ್ಗೆ ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ಮಾಳು ಅಂತಾನೆ ಧ್ರುವ ಅಂತ ಹೇಳಿರುವಂಥದ್ದು. ಅಂಡ್ ಮಾಳು ಹೇಳುವಂಥದ್ದು ಏನಂತಂದ್ರೆ ಅವ್ನು ನನಗೂ ಬೇಕು ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಬಟ್ ಚಂದ್ರಣ್ಣಂದು ಮುಖ್ಯ ಆಗಿತ್ತೆ ಅಲ್ಲಿ, because ಅಣ್ಣಂಗೆ ಫ್ಯಾಮಿಲಿ ಅವ್ರ ಕಡೆಗೂ ಇದೆ, ತಾಯಿ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ಯೋಚನೆ ಮಾಡಿದಾಗ ಅಲ್ಲಿ ಮಾಳು ಕೇಳ್ತಾನೆ, ನಿನಗೆ ಬೇಕು ಅಂದ್ರೆ ಕೊಡ್ತೀನಣ್ಣ, ತೊಂದರೆ ಇಲ್ಲ, ಬಟ್ ಇವಾಗ ಧ್ರುವಂತ ನನ್ನ ಹೆಸರು ಹೇಳಿರೋದ್ರಿಂದ ನನಗೆ ಬೇಕು ಅಂತ ಅನಿಸ್ತಾ ಇದೆ, 2 ಓಟ್ ಆಗಿರೋದ್ರಿಂದ, ಸೊ ನಾನು ತಗೋಬೇಕು ಅನ್ಕೊಂತೀನಿ, ಇನ್ ಕೇಸ್ ನಿನಗೆ ಬೇಕು ಅಂದ್ರೆ ನಂಗೇನು ಪ್ರಾಬ್ಲಮ್ ಇಲ್ಲ, ತಗೋ ಅಂತ ಹೇಳ್ತಾನೆ. ಬಟ್ ಕೊನೆಗೆ ಚಂದ್ರಪ್ರಭಾ ಕೂಡ ಒಪ್ಕೊಂತಾನೆ. ಅವ್ನು ಬೇಕು ಅಂದ್ರೆ ಮೇ ಬಿ ವಾದ ಮಾಡ್ತಿದ್ನೇನೋ, ಬಟ್ ಗೊತ್ತಿಲ್ಲ ಏನಕ್ಕೆ ಕೊಟ್ಟ ಅಂತ ಗಿವ್ ಅಪ್ ಮಾಡ್ದ. ಸೊ ಮಾಳು ಅಲ್ಲಿ ಮಾಳುಗೆ ಸಿಗುತ್ತೆ, ಮಾಳು ಸಿಕ್ಕಾದ್ಮೇಲೆ ಕಾನ್ಫರೆನ್ಸ್ ರೂಮಲ್ಲಿ ಹೋಗ್ತಾನೆ, ಓದ್ತಾನೆ. ಅಣ್ಣನ ಫುಲ್ ಕೈಯಲ್ಲಿ ನಡುಗ್ತಾ ಇತ್ತು. ಬಟ್ ಓಕೆ, ಮಾಳುಗೆ ಸಿಕ್ಕಿರುವಂಥದ್ದು ಒಂದು ರೇಂಜಿಗೆ ಬೆಟರ್ ಅಂತಾನೆ ಅನ್ಸುತ್ತೆ.
ಒಂದು ರೇಂಜಿಗೆ ಬೆಟರ್ ಅನ್ಸುತ್ತೆ. Because ಧ್ರುವಂತು ಅವ್ನು ಉಳ್ಕೊಂತಾನೆ. ಇದರಲ್ಲಿ ಒಂದು ಲೆಟರ್ ಸಿಗೋದೊಂದು, ಇನ್ನೊಂದು ಇಮ್ಯುನಿಟಿ ಒಂದು. ನನ್ನ ಪ್ರಕಾರ ಚಂದ್ರಪ್ರಭಾ ಲೆಟರ್ ಸಿಕ್ಕಿರೋ ಒಳ್ಳೇದಾಗಿತ್ತೇನೋ, ಬಟ್ ಅವ್ನಿಗೆ ಇಮ್ಯುನಿಟಿ ಸಿಕ್ಕಿದ್ರೆ ಇನ್ನೊಂದು ವಾರ ಇರ್ತಿದ್ದ. ನನ್ನ ಪ್ರಕಾರ ಅವ್ನಿಗೆ ಚಂದ್ರಪ್ರಭಾ ಈ ಸಾರಿ ಔಟ್ ಆಗಬೇಕು. ಓಕೆ, ಈ ಲೆಟರ್ ಬಿಟ್ಟರೆ ಸ್ವಲ್ಪ ಎಮೋಷನ್ ಸೈಡಿಗಿಟ್ರೆ ನನ್ನ ಪ್ರಕಾರ ಔಟ್ ಆಗಲೇಬೇಕು. ಏನು ಆಡ್ತಾನೂ ಇಲ್ಲ, ಏನಿಲ್ಲ. ಮನಸ್ಥಿತಿ ಅವನ ಒಂದು ಇದು ನೋಡ್ತಾ ಇದ್ರೆ ನಿಜವಾಗ್ಲೂ ವರ್ಸ್ಟ್ ಅಂತ ಅನ್ಸುತ್ತೆ. ಅವ್ನು ಈ ಒಂದು ವಾರ ಔಟ್ ಆಗೋದು ನನ್ನ ಪ್ರಕಾರ ಗ್ಯಾರಂಟಿನ ಅಂತ ಅನ್ಸುತ್ತೆ. Because ಇವಾಗ ರಿಷಾನು ಸೇವ್ ಆಗಿದ್ದಾರೆ, ಮಾಳುನು ಸೇವ್ ಆಗಿದ್ದಾರೆ. ಸೊ ಇಂಥ ಟೈಮಲ್ಲಿ ಡೇಂಜರ್ ಝೋನಲ್ಲಿ ಇರುವಂಥದ್ದು ಅಣ್ಣ ಒಬ್ಬನೇ. ನನ್ನ ಪ್ರಕಾರ ಈ ಸರಿ ಚಂದ್ರಪ್ರಭಾ ಔಟ್ ಆಗ್ತಾನೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಪಾಪ ಮಾಳು ತಗೊಂಡೋಗಿ ಆ ಶೆಡ್ಡಿಂಗ್ ಮಷಿನ್ ಹಾಕೋ ಟೈಮಲ್ಲಿ ಕೈಯೆಲ್ಲ ನಡಗಿಸ್ತಾ ಇದ್ದ. ಸೊ ಪಾಪ ಅಳ್ತಾ ಇದ್ದ ಕೂಡ ಧ್ರುವಂತನ, ಸಾರಿ ಚಂದ್ರಪ್ರಭಾನ ತಬ್ಕೊಂಡೆಲ್ಲ. ಸೊ ಆ ರೀತಿಯಲ್ಲಿ ಅಂದರೆ ಈ ಜಾಸ್ತಿ ಮಾತಾಡದಿರೋವಂಥವ್ರು, ಈ ಅಳದೇ ಇರುವಂಥವ್ರು ಒಂದೇ ಒಂದೇ ಸಾರಿ ಬ್ರೇಕ್ ಆಗ್ಬಿಡ್ತಾರೆ. ಸೊ ಅದ್ರಲ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ, ಏನೇನೋ ಮಾತಾಡ್ಬಿಡ್ತಾರೆ ಅಂತ ಟೈಮಲ್ಲಿ. ಓಕೆ, ಸೊ ಇದಾದ್ಮೇಲೆ ನಮ್ಮ ಗಿಲ್ಲಿ ಅಂಡ್ ಕಾವ್ಯದು ಡಿಸ್ಕಷನ್ ನಡೆಯುತ್ತೆ. ಅಂದ್ರೆ ನಮ್ಮಿಬ್ರಿಗೂ ಕೂಡ ಮಧ್ಯೆ ಏನಾದರೂ ಆ ಲೆಟರ್ದು ಬಂದ್ರೆ ಅವಾಗ ಏನ್ ಮಾಡ್ತೀಯ ಅಂತ ಕಾವ್ಯ ಕೇಳಿರುವಂಥದ್ದು, ಗಿಲ್ಲಿ ಹೇಳುವಂಥದ್ದು ನಾನಂತೂ ಬಿಟ್ಕೊಡಲ್ಲ ಅಂತ ಇವನು, ನಾನು ಬಿಟ್ಕೊಡಲ್ಲ ಅಂತ ಅವಳು. ಅವಾಗ ಗಿಲ್ಲಿ ಹೇಳೋದು ಹೆಣ್ಣಿಗೆ ಚಟ ಇರ್ಬೋದು, ಗಂಡಿಗೆ ಚಟ, ಥೂ ಹೆಣ್ಣಿಗೆ ಹಠ ಇರ್ಬಾರ್ದು, ಗಂಡಿಗೆ ಚಟ ಇರ್ಬಾರ್ದು ಅನ್ನೋ ರೀತಿಯಲ್ಲಿ. ಸೊ ಅವಾಗ ಕಾವ್ಯ ಹೇಳುವಂಥದ್ದು ನಿನಗೆ ಚಟ ಐತೆ, ನನಗೆ ಹಠ ಐತೆ ಅಷ್ಟೇ, ಬಿಟ್ಕೊಡಲ್ಲ ಅನ್ನೋ ರೇಂಜಲ್ಲಿ ಹೇಳಿರುವಂಥದ್ದು. ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ, ಗೊತ್ತಾಗಿದೆ ಆಲ್ರೆಡಿ. ಏನಂತಂದ್ರೆ ಗಿಲ್ಲಿ ಆ ಲೆಟರ್ನ ತಗೊಂಡು ಬಂದಿದ್ದಾನೆ, ಕಾವ್ಯ ಲೆಟರ್ ಕಾವ್ಯಕ್ಕೆ ಸಿಕ್ಕಿದೆ. ಗಿಲ್ಲಿದ್ ಏನಾಗಿದೆ ಅನ್ನೋದೇ ಪ್ರಶ್ನೆ. ಓಕೆ, ಸೊ ಇದಾದ್ಮೇಲೆ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆದ್ಮೇಲೆ ನೀವು ನೋಡಿದೀರ ಆಲ್ರೆಡಿ ನಮ್ಮ ಸೂರಜು ಮತ್ತೆ ರಿಷಾ. ಇದು ಏನಾಗಿದೆ ಅಂತಂದ್ರೆ ಸೂರಜ್ಗೆ ಏನಕ್ಕೆ ಅವಳು ನನ್ನ ಲೆಟರ್ ಕೊಟ್ಟಿಲ್ಲ ಅಂತ ಗೊತ್ತಿದೆ ಆಲ್ರೆಡಿ. ಬಟ್ ಆದ್ರೂ ಕೂಡ ಸ್ವಲ್ಪ ಕೆದ್ಕೊಂಡು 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 ಹೋದ, ಏನಕ್ಕೆ ಹೋದ ಅಂತ ಗೊತ್ತಿಲ್ಲ. ಅಲ್ಲಿ ರಿಷಾ ಹೇಳ್ತಾಳೆ, ಒಂದ್ ರೇಂಜಿಗೆ ಹೇಳಿದ್ಲು ಅವಳು, ಮೀನ್ಸ್ ನೀನು ಆಡ್ದಲ್ಲಪ್ಪ ಆಟ, ಅದಕ್ಕೋಸ್ಕರನೇ ಕೊಟ್ಟೆ ಅಂತ ಹೇಳ್ತಾಳೆ. ಮಳ್ಳ ಅಂದಿದ್ದು ಏನಕ್ಕೆ ಅಂತ ಅವ್ನು ಶುರು ಮಾಡ್ತಾನೆ. ಬಟ್ ಅವನಿಗೂ ಕೂಡ ಗೊತ್ತಿದೆ ಇವಳು ನನಗೆ ಯಾಕೆ ತಗೊಂಡ ಅಂತ. ಆಮೇಲೆ ಇನ್ನೊಂದು ಏನಂತಂದ್ರೆ ಇವ್ರು ಹೆಂಗ್ ಆಡ್ತಿದ್ದಾರೆ ಇವರು ಅಂತಂದ್ರೆ ಅವಳಿಗೆ ಆಪ್ಷನ್ ಇರಲಿಲ್ಲ ಅಲ್ಲಿ, ಅವಳೇನು ದಾನ ಮಾಡಕ್ ಬಂದಿಲ್ಲ ಅಲ್ಲಿ. ಫಸ್ಟ್ ಆಫ್ ಆಲ್ ಒಂದ್ ರೇಂಜಿಗೆ ಓಕೆ, ಸೂರಜ್ ಹತ್ರ ಆಗಿರ್ಬೋದು, ಸ್ಪಂದನ ಹತ್ರ ಆಗಿರ್ಬೋದು. ಸ್ಪಂದನ ಅಷ್ಟೇನು ಮಾಡಲಿಲ್ಲ, ಬಟ್ ಸೂರಜ್ ಏನಂತ ಅರ್ಥ ಮಾಡ್ಕೊಬೇಕು, ಅವಳಿಗೆ ಆಪ್ಷನ್ ಇಲ್ಲ. ಇವಾಗ ಅವಳದ್ದು ಇದನ್ನ ಅವಳು ನೋಡ್ಕೊಬೇಕು ಅಂತಂದಾಗ ಅವಳು ಲೆಟರ್ ತಗೊಳ್ಳೇಬೇಕಾಗಿತ್ತು, ತಗೊಂಡಿದ್ದಾಳೆ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಸೈಲೆಂಟ್ ಆಗಿದ್ರೆ ಓಕೆ. ಇವ್ರು ಸೂರಜ್ ಹೋಗಿ ಬೆಳಗ್ಗೆ ಕೇಳ್ದ, ಮಳ್ಳ ಯಾಕಂದೆ, ಹಾಗೆ ಯಾಕಂದೆ, ಹೀಗೆ ಯಾಕಂದೆ, ಓಕೆ. ಅವಳು ಎಲ್ಲಿವರೆಗೂ ಹೇಳಬೇಕು ಅಲ್ಲಿವರೆಗೂ ಹೇಳಿದಾಳೆ. ಬಟ್ ಅತಿಯಾಗಿ ನನಗೆ ವ್ಯಾಲಿಡ್ ರೀಸನ್ ಕೊಡು, ಇದು ಕೊಡು ಅಂತಂದ್ರೆ ಅವಳಿಗೆ ಖಂಡಿತವಾಗ್ಲೂ ಟಾರ್ಚರ್ ಆಗಿದೆ. ಸೊ ಅದಕ್ಕೋಸ್ಕರನೇ ಕೆಲವೊಂದು ಮಾತುಗಳು ಅವಳು ಸ್ವಲ್ಪ ಬಾಯಿಗೆ ಏನು ಬರುತ್ತೆ ಅದನ್ನ ಹೇಳ್ಬಿಡ್ತಾಳೆ, ಎಲ್ಲೋ ಅನ್ನುವಂಥದ್ದು, ಹೋಗಲೆ ಬಾರಲೆ ಅನ್ನುವಂಥದ್ದು ಇದೆ. ಬಟ್ ಅದು ತಪ್ಪೇನೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಸೂರಜ್ ಕಡೆಯಿಂದನೂ ಸ್ವಲ್ಪ ಎಲ್ಲೋ ಪ್ರವೋಕಿಂಗ್ ಆಯಿತು ಅಂತ ನನಗನ್ಸುತ್ತೆ ಬೆಳಿಗ್ಗೆ ಜಗಳದಲ್ಲಿ. ಸೊ ಮೇ ಬಿ ಅವನಿಗೂ ಕೂಡ ಫುಟೇಜ್ ಬೇಕಿತ್ತು, ಅಥವಾ ಆ ಒಂದು ಲೆಟರ್ ಸಿಕ್ಕಿಲ್ಲ ಅನ್ನೋ ನೋವು ಏನಿತ್ತು ಇತ್ತು, ನೋವು ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅವನು ಕೂಡ ಅಷ್ಟೇ ಅಪೋಸಿಟ್ ಅಲ್ಲಿರುವಂಥ ಒಂದು ವ್ಯಕ್ತಿದು ಕೂಡ ಭಾವನೆಗಳನ್ನ ಅರ್ಥ ಮಾಡ್ಕೊಬೇಕು ಅಂತ ನನಗನ್ಸುತ್ತೆ. ಅಗೇನ್ ಎರಡೂ ಕೂಡ ಭಾವನೆಗಳು ಕ್ಲಾಶ್ ಆದವು. ಸೊ ಅದಕ್ಕೋಸ್ಕರ ಕಿತ್ತಾಟ ಆಯಿತು.
ಏನು ಮಾಡೋಕ್ಕಾಗತ್ತೆ ಅಷ್ಟೇ, ಇನ್ನೇನು ಅದು ಬಿಟ್ಟು ಇನ್ನೇನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡುವಂಥದ್ದು ಏನಿಲ್ಲ ಅಲ್ಲಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಊಟದ ಟೈಮಲ್ಲಿ ನಮ್ಮ ಗಿಲ್ಲಿ ರೇಗಿಸ್ತಾ ಇದ್ದ ಯಾರಿಗೆ, ಅದೇ ರಿಷಾ ಅವ್ರಿಗೆ. ಸೊ ಯಾವ್ದಾದ್ರು ಉಸುರುವಳಿ ನನ್ನ ಉಸುರುವಳಿ ಚಮಕಾಯಿಸ್ಬಿಟ್ಟಲ್ಲೇ ಚಮ್ಮಕ್ ಚಲ್ಲಿ ಅನ್ನೋ ರೀತಿಯಲ್ಲಿ ಅಗೇನ್ ರಿಷಾ ಕೂಡ ಒಂದು ನಮ್ಮ ಚಂದನ್ ಶೆಟ್ಟಿ ಅವ್ರದ್ದು ಒಂದು ಸಾಂಗ್ ಕೌಂಟ್ರಿ ಬೇರೆ ಕೊಡ್ತಾ ಇದ್ರು. ಈ ಥರ ನೀನು ಆಡಬೇಡ, ನೋಡಿದ್ದೀನಿ ಒಂಥರ ನಾವು ಡಾನ್ಗಳೇ, ಟಾಪ್ ಟು ಬಾಟಮ್ ಗಾಂಚಲಿ ಹಾಗೆ ಹೀಗೆ ಅನ್ಕೊಂಡು. ನಾನೇನೋ ಅನ್ಕೊಂಡೆ ಸರಿಯಾಗಿ ಕೌಂಟ್ರ್ ಕೊಡ್ತಾಳಲ್ಲಪ್ಪ ಇವತ್ತು ಯಾಕೋ ಒಳ್ಳೆ ಮೂಡಲ್ಲಿದ್ದಾಳೆ ಅಂತ. ಆಮೇಲೆ ಅವ್ನು ಕೌಂಟ್ರ್ ಕೊಟ್ನಲ್ಲ, ಸೊ ಆ ಗಲಿಬಿಲಿ ಈ ಗಾಂಚಲಿನೆಲ್ಲ ಗಲಿಬಿಲಿ ಮಾಡಿ ಸೊ ಮೂರಿಗೆ ಹಾಕೋದು ಗೊತ್ತು ನಮ್ಗೆ ಅನ್ನೋ ರೀತಿನಲ್ಲಿ. ಅವನಿಗೆ ಕೌಂಟ್ರ್ ಕೊಡೋಕ್ಕಾಗತ್ತಾ? ಕೌಂಟ್ರಿಗೆ ಕೌಂಟ್ರ್ ಕೊಡೋನು ಅವನು. ಸೊ ಇದಾದ್ಮೇಲೆ ಅಲ್ಲಿ ನಮ್ಮ ಸುದಿ ಆ್ಯಂಡ್ ರಘು ಅವರ ಚಟುವಟಿಕೆ ನಡೆಯುತ್ತೆ. ಸೊ ಇಬ್ಬರಲ್ಲಿ ಸೊ ಒಬ್ರಿಗೆ ಲೆಟರ್ ಸಿಗುತ್ತೆ. ಸೊ ಅಲ್ಲಿ ಫಸ್ಟ್ ಯಾರಿಗೆ ಸಿಗುತ್ತೆ, ಸೊ ಮೇ ಬಿ ಅವರು ಡಿಸೈಡ್ ಮಾಡಬೇಕಾಗುತ್ತೆ ಯಾರ ಲೆಟರ್ ಯಾರಿಗೆ ಸಿಗಬೇಕು ಅನ್ನುವಂಥದ್ದು. ಸೊ ಅಲ್ಲಿ ಫಸ್ಟಿಗೆ ಸಿಕ್ಕಿರುವಂಥದ್ದೇನೆ ರಘು ಅವ್ರಿಗೆ ಸಿಗುತ್ತೆ. ಅಲ್ಲಿ ಕಾಮೆಂಟ್ರಿ ಕೊಡ್ತಾ ಇದ್ದ ನಮ್ಮ ಗಿಲ್ಲಿ, ಇವ್ನು ಯಾಕೆ ಹಿಂಗೆ ಹುಡುಕ್ತಿದ್ದಾನೆ, ಇವನಂತೂ ಹುಡುಕಲ್ಲ ಇವತ್ತು, ಸುದಿನ ಚೆನ್ನಾಗಿ ಹುಡುಕ್ತಿದ್ದಾನೆ ಹಾಗೆ ಹೀಗೆ ಅಂತ. ಬಟ್ ರಘು ಅವರಿಗೆ ಫಸ್ಟ್ ಸಿಕ್ಬಿಡುತ್ತೆ ಅಲ್ಲಿ. ಆ್ಯಂಡ್ ಚೂಸ್ ಆಪ್ಷನ್ ಕೊಡ್ತಾರೆ ಬಿಗ್ ಬಾಸ್ ಅವರು, ಒಂದು ಈ ಲೆಟರ್ ನೀವೇ ಇಟ್ಕೊಂಡು ಸುದಿ ಅವರ ಲೆಟರ್ನ ಶೆಡ್ಡಿಂಗ್ ಮಷಿನ್ಗೆ ಹಾಕಬೇಕು, ಇಲ್ಲ ಅಂತಂದ್ರೆ ಸೊ ಇದನ್ನ ನೀವು ಸುದಿಗೆ ಕೊಟ್ಬಿಟ್ಟು ಸೊ ಆ ಒಂದು ನಿಮ್ಮ ಲೆಟರ್ನ ಇದಕ್ಕೆ ಹಾಕಬೇಕು ಅಂತ ಹೇಳ್ತಾರೆ. ಸೊ ಅಂಥ ಟೈಮಲ್ಲಿ ರಘು ಸ್ಟ್ರೇಟ್ ಫಾರ್ವರ್ಡು ನಾನು ಇಟ್ಕೊಂತೀನಿ ಅಂತ, because ಅವ್ನು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಿದ್ದಾನೆ ಇಲ್ಲಿ ಆಟ ಅಂತ ಬಂದಾಗ. ಸೊ ನನಗೆ ಏನು ಸಿಗುತ್ತೆ, ನಾನು ಯಾರಿಗೂ ಕೂಡ ತ್ಯಾಗ ಅಂತೂ ಮಾಡಲ್ಲ, ನಾನಿಲ್ಲಿ ಸ್ವಾರ್ಥಿಯಾಗಿ ಆಡ್ತೀನಿ ಅನ್ನೋ ರೇಂಜಲ್ಲಿ ಇದ್ದಾರೆ. ಸೊ ಅದಕ್ಕೋಸ್ಕರ ಅವ್ರು ಲೆಟರ್ ತಗೊಂತಾರೆ ಆ್ಯಂಡ್ ಸುದಿ ಲೆಟರ್ ತಂದು ಶೆಡ್ಡಿಂಗ್ ಮಷಿನ್ಗೆ ಹಾಕ್ತಾರೆ. ಪಾಪ ಯಾರು ಕೂಡ ಕೇರೇ ಮಾಡಲಿಲ್ಲ ಸುದಿ ಅಣ್ಣಂಗೆ, ಅಂದರೆ ಯಾರು ಅಟ್ಲೀಸ್ಟ್ ಬಂದು ಸಮಾಧಾನನೂ ಮಾಡಲಿಲ್ಲ ಅಲ್ಲಿ. ಅದೇನೋ ಗೊತ್ತಿಲ್ಲಪ್ಪ, ಮೇ ಬಿ ಅಶ್ವಿನಿ ಬಂದ್ರ ಅಂತ, ಅಶ್ವಿನಿ ಬಂದರು ಬಂದಿರ್ತಾರೆ, ಬಿಟ್ ಮಿಕ್ಕಿದವ್ರು ಯಾರು ಕೂಡ ಬಂದಿಲ್ಲ. ಇದಕ್ಕೆ ಹೇಳುವಂಥದ್ದು, ಬರೀ ಮೇಡಮ್ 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 ಅನ್ಕೊಂಡು ಹೋಗೋದಲ್ಲ, ಅಟ್ಲೀಸ್ಟ್ ಎಲ್ಲರ ಜೊತೆಗೂ ಕೂಡ ಬೆರಿಬೇಕು, ಎಲ್ಲರ ಜೊತೆಗೂ ಕೂಡ ಒಂದು ಒಳ್ಳೆ ಬಾಂಧವ್ಯ ಇಟ್ಕೊಬೇಕು ಅನ್ನೋದು ನನ್ನ ಅನಿಸಿಕೆ. ಬಾಂಧವ್ಯ ಮೀನ್ಸ್ ಆಟ ಆಡ್ಲಿಕ್ಕೆ ಬಂದಾಗ ಅದು ಮಾಡಲೇಬೇಕು, ಬಟ್ ಪ್ರತಿ ಟೈಮಲ್ಲೂ ಕೂಡ ಜಾನ್ವಿ ಮೇಡಮು ಇಲ್ಲ ಅಶ್ವಿನಿ ಮೇಡಮ್ ಇದೇ ಅಂದ್ರೆ ಹೆಂಗೆ. ಅಂಡ್ ಇದಾದ್ಮೇಲೆ ಕೊನೆಯಲ್ಲಿ ಸೊ ರಕ್ಷಿತಾ ವರ್ಸಸ್ ರಾಶಿಕಾ ನಡೀತಾ ಇದೆ. ಸೊ ಅದು ನಾಳೆಗೆ ಇವತ್ತಿನ ಎಪಿಸೋಡ್ಗೆ ಇಟ್ಕೊಂಡಿದ್ದಾರೆ, ಅದು ಏನಾಗುತ್ತೋ ಗೊತ್ತಿಲ್ಲ. ಸೊ ಅಲ್ಲಿ ಎಲ್ಲರೂ ಬಹುಮತದ ಮನೆಗೆ ಇಡೀ ಒಂದು ಬಹುಮತದ ಮೇರೆಗೆ ಅಲ್ಲಿ ಚೂಸ್ ಮಾಡಬೇಕಾಗತ್ತೆ. ಆ ಒಂದು ಲೆಟ್ರು ರಾಶಿಕಾಗೆ ಸಿಗ್ಬೇಕಾ ಅಥವಾ ರಕ್ಷಿತಾ ಸಿಗ್ಬೇಕಾ ಅಂತ ಸೊ ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಸೊ ಅಲ್ಲಿ ಮೇ ಬಿ ಮ್ಯಾಕ್ಸಿಮಮ್ ಓಟು ರಕ್ಷಿತಾ ಅಂತಲೇ ಇರೋದ್ರಿಂದ ಸೊ ಏನು ಡಿಸೈಡ್ ಆಗುತ್ತೆ ಅನ್ನೋದು ಇವತ್ತಿನ ಎಪಿಸೋಡ್ ನೋಡೋಣ. ಜೊತೆಗೆ ಅಲ್ಲಿ ಒಳಗಡೆಗೆ ಇಬ್ಬರು ಕುತ್ಕೊಂಡಿದ್ರು, ರಾಶಿಕಾ ಮತ್ತೆ ರಕ್ಷಿತಾ. ಸೊ ಅಲ್ಲಿ ರಕ್ಷಿತಾ ಕೇಳ್ತಾರೆ, ಅಂದರೆ ಏನಾಗುತ್ತೋ ಗೊತ್ತಿಲ್ಲ, ಸೊ ನಮ್ಮ ಲೆಟ್ರ್ ಏನಾದರೂ ನಿಮ್ಗೆ ಸಿಕ್ಕಿಲ್ಲ ಅಂತಂದರೆ ಬೇಜಾರಾಗುತ್ತಾ ಅನ್ನೋ ರೀತಿಯಲ್ಲಿ ಕೇಳ್ತಾ ಇದ್ರು. ಬೇಜಾರನಿಲ್ಲ ಹಾಗೆ ಹೀಗೆ ಅಂತ ರಾಶಿಕಾ ಹೇಳಿರುವಂಥದ್ದು. ಆ್ಯಂಡ್ ಸ್ವಲ್ಪ ನೋವಾಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು. ನನ್ನ ಪ್ರಕಾರ ಏನು ಗೊತ್ತಾ, ಅಲ್ಲಿ ಯಾರೇ ಆದ್ರೂ ಆಗಿರ್ಬೋದು ಅಷ್ಟೇನು ಕೆಟ್ಟವರಲ್ಲ, ಬಟ್ ಕೆಲವು ಟೈಮಲ್ಲಿ ಸಹವಾಸ ದೋಷಗಳು ಅಂತ ಹೇಳ್ತೀವಲ್ಲ, ಸೊ ಅದು ಆಗಿರುವಂಥದ್ದು. ರಾಶಿಕಾ ಕೂಡ ಅಷ್ಟೇನೆ. ಸೊ ಅವ್ರದ್ದು ಗೇಮು ಅಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ. ಮಂಜು ಭಾಷಿಣಿ ಅಶ್ವಿನಿ ಹಸನ್ ಇದ್ದಾಗ ಸೊ ಮಂಜು ಭಾಷಿಣಿ ಜೊತೆಗಿದ್ದಾಗ ಚೆನ್ನಾಗೇ ಇದ್ರಪ್ಪ. ಸೊ ಅವ್ರು ಹೋಗಿದ್ದಾದ್ಮೇಲೆ ಈ ಅಶ್ವಿನಿ ಜೊತೆಗೆ ಸೇರ್ಕೊಂಡು ಕೆಲವು ವಿಚಾರದಲ್ಲಿ ಎಲ್ಲೋ ತಪ್ಪು ಮಾತುಗಳನ್ನು ಆಡುವಂಥದ್ದು, ಸೊ ಹೊರಗಡೆ ಹಿಂದ್ಗಡೆ ಡಿಸ್ಕಷನ್ ಮಾಡುವಂಥದ್ದು, ಜೊತೆಗೆ ಇವಾಗ ರಿಷಾ ಜೊತೆ ಸೇರಿಕೊಂಡು ಸುಮ್ಮನೆ ಇಲ್ಲದೇ ಇರುವಂಥ ವಿಷಯಗಳ ಬಗ್ಗೆ ಮಾತಾಡಿಕೊಂಡು ಎಲ್ಲ ಅವ್ರು ಕೆಟ್ಟವರಾಗಿ ಕಾಣಿಸ್ತಿದ್ದಾರೆ ಅಂತ ನನಗನ್ಸುತ್ತೆ. ಸೊ ಕಾಣಿಸ್ತಿದ್ದಾರೆ ಅನ್ನೋದಕ್ಕಿಂತ ಅವರು ಕೆಟ್ಟವ್ರ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಸೊ ಅದರಿಂದ ಸ್ವಲ್ಪ ಹೊರಗಡೆ ಬಂದು ಸೊ ಇಂಡಿವಿಜುವಲ್ ಆಗಿ ಆಡಿದ್ರೆ ಬೆಟರ್ ಆಗಿ ಆಡ್ತಾರೆ ಅವರು. ಸೊ ಎಲ್ಲೋ ಅವ್ರು ಮಂಜು ಭಾಷಿಣಿ ಹೋಗಿದಾದ್ಮೇಲೆ ಅವ್ರ ದಾರಿ ತಪ್ಪಿದೆ ಅಂತ ಹೇಳ್ಬೋದು. ಇರೋ ಗಂಟ ತುಂಬಾ ಚೆನ್ನಾಗಿ ಆಡಿದ್ರೆ ಟಾಸ್ಕು. ಸೊ ಟಾಸ್ಕ್ ಗೆದ್ಮೇಲೂ ಕೂಡ ಅಷ್ಟೇ, ಎಲ್ಲೂ ಕೂಡ ಓವರ್ ಆಗಿ ಎಲ್ಲೂ ಕೂಡ ಅವರು ಮಾತಾಡಿರುವಂಥದ್ದು ಇಲ್ಲ. ಸೊ ಕಾವ್ಯ ಮೇಲೆ ಗೆದ್ರು, ಆಮೇಲೆ ಸ್ಪಂದನ ಮೇಲೆ ಗೆದ್ದಿದ್ದಾರೆ. ಸೊ ಅಲ್ಲೂ ಕೂಡ ಎಲ್ಲೋ ನಾನೇ ಗೆದ್ದೆ ಅನ್ನೋ ರೇಂಜಿಗೆ ಅವರು ಮಾತಾಡ್ಕೊಂಡಿಲ್ಲ. ಸ್ವಲ್ಪ ಅವ್ರಿಗೆ ಯಾರಾದರೂ ಈ ಮೆಚುರಿಟಿ ಕಮ್ಮಿ ಅನ್ನೋ ರೇಂಜಿಗೆ ಅನಿಸ್ತಾ ಇದೆ. ಸ್ವಲ್ಪ ತಿಳಿಸ್ ಹೇಳಿದ್ರೆ, ಸಹವಾಸ ಸ್ವಲ್ಪ ಚೇಂಜ್ ಮಾಡಿದ್ರೆ ಸೊ ಬೆಟರ್ ಆಗಿ ಆಡ್ತಾರೆ ಅಂತ ನನಗನ್ಸುತ್ತೆ. ಗೊತ್ತಿಲ್ಲ, ನೋಡೋಣ ಮುಂದಿನ ಎಪಿಸೋಡಲ್ಲಿ ಹೆಂಗೆ ಆಡ್ತಾರೆ ಅನ್ನುವಂಥದ್ದು. ಓಕೆ, ಸೊ ಸದ್ಯಕ್ಕೆ ನಿನ್ನೆ ಎಪಿಸೋಡ್ ಇದ್ದಂಥ ವಿಷಯ ಇಷ್ಟು. ಸೊ ನಿಮಗೇನು ಅನಿಸ್ತು ನಿನ್ನೆ ಎಪಿಸೋಡ್ ನೋಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.